ಇಷ್ಟು ತಲೆ ಕೆಡ್ಸ್ಕೊಂಡು ಇವತ್ತು ಈ ಮಟ್ಟಕ್ಕೆ ಜಾತ್ರೆ ತಗೊಂಬಂದು ಇಳಿಸಿರೋದು ಅವ್ರ ತಲೆಯಲ್ಲಿ ಲೈವ್ ಸ್ವಾಮಿ. ಇವಾಗ ಒಂದು ತಿಂಗಳಾಗದೆ ಅವ್ರ ಮನೇಲಿ ಊಟ ಮಾಡೋರು ಊಟ ಮಾಡಿಲ್ಲ, ಅದು ಬೇರೆ ನನಗೆ ಗೊತ್ತಿಲ್ಲ. ಇಷ್ಟೊಂದು ಮಾಡಬೇಕು ಅಂದ್ಬಿಟ್ಟು. ಆದರೆ ಇವತ್ತು ಜಾತ್ರೆ ಅಂದರೆ ಜಾತ್ರೆನೇ ಆ ಮಟ್ಟಕ್ಕೆ ಆಗದೆ ಇವತ್ತು.
ಹಿಂದೆ ಸಣ್ಣ ಹುಡುಗರಿಂದ ಇತಿಹಾಸದಲ್ಲಿ
ಸುಮಾರು ವರ್ಷಗಳ ಹಿಂದೆ ಇಷ್ಟು ಜನ, ಇಷ್ಟು ದನಗಳು ನೋಡ್ತಾ ಇದ್ದೋ.
ಹಾಂ ಹೌದು,
ಈ ವರ್ಷ ತುಂಬ್ಕೊಂಡಂಗೈತೆ ಜಾತ್ರೆ.
ಈ ವರ್ಷ ಸೇರಿರೋ ಅಂತ ದೊಡ್ಡ ಬೆಲೆ ಬಸಪ್ಪ ಯಾವತ್ತೂ ಈ ಜಾತ್ರೆಗೆ ಇಳಿದಿರಲಿಲ್ಲ. ಇವತ್ತು ಪ್ರೈಸ್ ಒಂದು ದೆಸೆಲಿ ಈ ಮಂಡ್ಲಿಕ್ರೆಲ್ಲ ಅವ್ರು ಯಾವತ್ತು ಈ ಅಲ್ಲಿಗೆ ಯಾಕೆ ಹೋಗೋಣ ಅಂತಿದ್ದಾರೆಲ್ಲ, ತಡೆಯಪ್ಪ ಹೋಗೋಣ ಅಂದ್ಬಿಟ್ಟು ಬಂದ್ಬಿಟ್ಟವ್ರೆ.
ಇತಿಹಾಸದಲ್ಲಿ ಇಂಥ ಜಾತ್ರೆ ಆಗಿರಲಿಲ್ಲ.
ಇತಿಹಾಸದಲ್ಲಿ ಇಂಥ ಜಾತ್ರೆ ಆಗಿರಲಿಲ್ಲ. ಆದರೆ ಒಂದು ತಪ್ಪು ಮಾಡ್ಬಿಟ್ಟವ್ರೆ ಸ್ವಾಮಿ. ನೋಡಿ, ಇದೊಂದು ಆಗ್ಬಾರ್ದಿತ್ತು ಇದು. ಈ ಪಾರ್ಕ್ ಆಗ್ದಲೇ ಜನ ಜಾಗ ಇಲ್ದಲೇ ಹೋಗಿ ಮೂಲೆ ಮುಡ್ಕಲ್ಲಿ ಲಕ್ಷಾಂತರ ರೂಪಾಯಿ ಹಾಕ್ಬಿಟ್ಟವ್ರೆ ಬಂಡವಾಳನ. ಪಾಂಡವಪುರ ಪೆಂಡಾಲ ಅರಮನೆ ಗೆದ್ದಂಗೆ ಗೆದ್ದವ್ರೆ. ಆದ್ರೆ ಏನು ಮಾಡ್ತೀಯಪ್ಪ, ಅವ್ರ ಮೂಲೆಯಲ್ಲಿ ಅವರೇ ಕಾಣಿಸ್ತಾ ಇಲ್ಲ. ಆ ಪೆಂಡಾಲ್ ಎಲ್ಲ ಇಲ್ಲೇ ಕೆಂಗಲ್ ರಾಯನ್ ಮುಂದ್ಗಡೆ ಏನಾರು ಹಾಕಿದ್ದಿದ್ರೆ ಕೆಂಗಲ್ ರಾಯನು ಕೂಡ ಕಣ್ಣು ಬಿಟ್ಟು ಏನಪ್ಪ ಐಭೋಗ ಇದು, ನನ್ನ ಜಾತ್ರೆ ಹಿಂಗೆ ನಡೀತಾ ಇದೆ ಅಂತ ಏನೋ ಆಸೆ ಪಟ್ಬಿಡೋನು. ಆದರೆ ಇದೊಂದು ಪಾರ್ಕ್ ಮಾಡಿ ಅದೊಂದು ಮಾಡಿರೋರು. ಏನೋ ನಾವು ಆದಷ್ಟು ವೇದಿಕೆಲಿ ಹೇಳಿ ಇವಾಗ ಕಮಿಟಿಗೆ ಸೇರ್ತಾರೆ, ಇದೊಂದು ಮಾಡಿ ಈ ಅಲ್ಲೆಲ್ಲ ಹಾಕಿರೋ ಪಾಂಡವಪುರ ಪೆಂಡಲೆಲ್ಲ ಇಲ್ಲೇ ಹಾಕಬೇಕು, ಇದೊಂದು ನಾನು ಕೇಳ್ಕೋಬೇಕು ಅಂದ್ಬಿಟ್ಟು ನನ್ನ ಆತ್ಮದಲ್ಲಿ ಹುಟ್ಟದೆ ವೇದಿಕೆಲಿ ಮಾತಾಡಿ ಇದೊಂದು ನಾನು ಮಾಡಬೇಕು ಕೇಳ್ತೀನಿ ಪುಣ್ಯಾತ್ಮರ. ದೊಡ್ಡ ದೊಡ್ಡವ್ರಿಗೆಲ್ಲ ತಿಳಿಸಿ ಅವರೆಲ್ಲ ನಿಂತ್ಕೊಂಡು ಮಾಡಿದಾಗ ಅಲ್ಲೆಲ್ಲ ಹಾಕಿರೋ ಪೆಂಡಲ್ ಇಲ್ಲೇ ಏನಾರು ಹಾಕಿರೋ ಒಂದೇ ವೈಕುಂಠ ಸಾರಿದು ಕೆಂಗಲ್ಲು ಒಂದೇ ವೈಕುಂಠ ಆಗ್ಬಿಡೋದು. ಆದರೆ ಜಾಗ ಇಲ್ಲದಕ್ಕೆ ಪಾಪ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲೆಲ್ಲ ಹಾಕ್ತಾವ್ರೆ. ಏನೋ ಅದು ಅವರು ಸೇರ್ಕೊಳತ್ತು. ಆದರೆ ಅವರೆಲ್ಲ ಏನೋ ಮನ್ಸು ಮಾಡಿದ್ರು ಮಾಡ್ಬೋದು. ಇದೊಂದೇ.